ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಂದನ ಎಂಗೇಜ್ಮೆಂಟ್ಗೆ ರೆಡಿಯಾಗಿರ್ತಾಳೆ. ಡ್ಯಾಡ್ ಹೇಗೆ ಕಾಣ್ತಿದ್ದೀನಿ ನಾನು ಅಂತಾಳೆ ವಂದನ. ನಿನ್ನ ಮುಖದಲ್ಲಿ ಈ ನಗು ನೋಡಿ ಎಷ್ಟು ದಿನ ಆಗಿತ್ತು ಅಂತಾನೆ ಶಕ್ತಿ. ಸಡನ್ನಾಗಿ ಎಂಗೇಜ್ಮೆಂಟ್ ಮಾಡಿ ನನ್ನ ಈ ನಗುಗೆ ಕಾರಣ ಆದವರು ನೀವು dad, thank you so much dad ಅಂತಾಳೆ ವಂದನ. ಮಗಳೇ, ನಿನ್ನ ಖುಷಿನೇ ನನ್ನ ಖುಷಿ. ಈ ಅರೇಂಜ್ಮೆಂಟ್ಸ್ ಎಲ್ಲ ನಾನು ಮಾಡಿದ್ದು, ಈ ನಿಶ್ಚಿತಾರ್ಥದ ಪ್ಲ್ಯಾನ್ ಮಾಡಿದ್ದು ನಾನಲ್ಲ, ಇದರ ಸೂತ್ರಧಾರಿ ಇನ್ನೊಬ್ರು ಇದ್ದಾರೆ ಅಂತ ಆಚೆ ನೋಡ್ತಾನೆ ಶಕ್ತಿ. ಆಗ ಬೃಂದ ಬರ್ತಾಳೆ. ವಂದನ ಮತ್ತು ಅಮ್ಮ ಶಾಕ್ನಿಂದ ಅವಳನ್ನೇ ನೋಡ್ತಿರ್ತಾರೆ. ಮುದ್ದಾಗಿ ಕಾಣ್ತಿದ್ಯಾ ವಂದನ, ನಿನ್ನ ಅರ್ಜುನ್ನ ನಿನಗೆ ಕೊಡ್ತಿದ್ದೀನಿ, ಈ ನಿನ್ನ ನಗು ಹೀಗೆ ಇರಬೇಕು ಅಲ್ವಾ ಅಂಕಲ್ ಅಂತಾಳೆ ಬೃಂದ. ಅಕ್ಕ, ಇದನ್ನೆಲ್ಲ ಮಾಡಿಸಿದ್ದು ನೀವಾ ಅಂತಾಳೆ ವಂದನ. ಮೊನ್ನೆನೇ ಹೇಳಿರ್ಲಿಲ್ವಾ ನಿನಗೆ ಒಂದು ಸರ್ಪ್ರೈಸ್ ಇದೆ ಅಂತ ಅಂತಾಳೆ ಬೃಂದ. ಅರ್ಜುನ್ ಬೇರೆ ಹುಡುಗಿ ಜೊತೆ ಓಡಾಡ್ತಿರೋದು ಗೊತ್ತಾದ ತಕ್ಷಣ ರಾತ್ರೋರಾತ್ರಿ ಎಂಗೇಜ್ಮೆಂಟ್ ಪ್ಲ್ಯಾನ್ ಕೊಟ್ಟು ಇದನ್ನೆಲ್ಲ ರೆಡಿ ಮಾಡಿಸಿದ್ದು ಬೃಂದನೇ ಅಂತಾನೆ ಶಕ್ತಿ. ನಾನು ಇಷ್ಟು ದಿನ ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ, thank you ಅಂತಾಳೆ ವಂದನ. ಇಲ್ಲಿವರೆಗೂ ಯಾರೂ ನನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, it's okay ಅಂತಾಳೆ ಬೃಂದ. ನೀವೆಲ್ಲ ಏನು ಹೇಳ್ತಿದ್ದೀರಾ? ಅರ್ಜುನ್ ಬೇರೆ ಹುಡುಗಿ ಜೊತೆ ಸುತ್ತಾಡ್ತಿದ್ದಾನ, ಅವನಿಗೆ ಈ ಎಂಗೇಜ್ಮೆಂಟ್ ಇಷ್ಟ ಇಲ್ವಾ ಅಂತಾರೆ ವಂದನಾ ಅಮ್ಮ. ಎಲ್ಲರೂ ಇಷ್ಟ ಕಷ್ಟ ಕೇಳ್ತಾ ಕೂತ್ರೆ ನಮಗೆ ಬೇಕಾಗಿದ್ದು ಸಿಗಲ್ಲ, ನನ್ನ ಮಗಳು ಇಷ್ಟಪಟ್ಟಿದ್ದಾಳೆ ಅಷ್ಟು ಸಾಕು ಅಂತಾನೆ ಶಕ್ತಿ. ಏನ್ರಿ ಆಗಿದೆ ನಿಮಗೆ, ಬಲವಂತಕ್ಕೆ ಈ ಮದುವೆ ಮಾಡ್ಸೋಕೆ ಹೊರಟಿದ್ದೀರಲ್ಲ, ಆ ಮನೆಗೆ ಹೋಗಿ ಬಾಳ್ಬೇಕಾಗಿರೋದು ನಮ್ಮನೆ ಮಗಳು, ಅಲ್ಲಿಗೆ ಹೋದ್ಮೇಲೆ ನಮ್ಮ ವಂದನ ಚೆನ್ನಾಗಿರ್ತಾಳ ಅಂತಾರೆ ಅಮ್ಮ. ಆಂಟಿ ಸ್ವಲ್ಪ ಮೆತ್ತಗೆ, ಗೆಸ್ಟ್ ಎಲ್ಲ ಇದ್ದಾರೆ, ನೀವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಅರ್ಜುನ್ ಒಪ್ಪಿಗೆ ತಗೊಂಡೇ ಮುಂದುವರಿತಾ ಇರೋದು ಅಲ್ವಾ ಅಂಕಲ್? ಮಧ್ಯೆ ಒಂದು ಸಣ್ಣ ಮಿಸ್ಅಂಡರ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು ಅಷ್ಟೇ, ಈಗ ಏನೂ ತೊಂದರೆ ಇಲ್ಲ, ನಿಮ್ಮ ಮಗಳು ನಮ್ಮ ಮನೇಲಿ ಖುಷಿಯಾಗಿರ್ತಾಳೆ, ಅದಕ್ಕೆ ನಾನು ಗ್ಯಾರಂಟಿ ಅಂತಾಳೆ ಬೃಂದ. ಈಚೆ ಭಾರ್ಗವಿ ಮನೆ ಹುಡುಗಿ ನೋಡೋಕ್ಕೆ ಬಂದು ಹುಡುಗನ ಕಡೆಯವರು ರವಿ ಹತ್ರ ಬ್ಯಾಂಡೇಜ್ ಹಾಕ್ಕೊಂಡಿದ್ದೀರಾ, ಏನಾಗಿದೆ ನಿಮಗೆ ಅಂತಾರೆ. ಸ್ವಲ್ಪ ದಿನದ ಹಿಂದೆ ಆಕ್ಸಿಡೆಂಟ್ ಆಗಿತ್ತು ಅಂತಾರೆ ರವಿ. ಹೌದಾ, ಹೇಗಿದ್ದೀರಾ ಇವಾಗ ಅಂತಾರೆ ಹುಡುಗನಮ್ಮ. ಹುಷಾರಾಗ್ತಿದ್ದೀನಿ, ಸ್ವಲ್ಪ ದಿನ ಹಿಡಿಯುತ್ತೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ ಅಂತಾರೆ ರವಿ. ಈಚೆ ಭಾರ್ಗವಿ ಸೀರೆ ಉಟ್ಕೊಂಡು ರೆಡಿಯಾಗಿ ರೂಮಿಂದ ಹೊರಗೆ ಬರ್ತಾಳೆ. ಬಂದಿರೋ ಹುಡುಗ ತಿರುಗಿ ಅವಳನ್ನೇ ನೋಡ್ತಾ ಇರ್ತಾನೆ. ಭಾರ್ಗವಿ ಬಂದು ಎಲ್ಲರ ಮುಂದೆ ನಿಂತ್ಕೋತಾಳೆ. ಈಚೆ ಅರ್ಜುನ್ ಟೆನ್ಷನಲ್ಲಿ ಎಂಗೇಜ್ಮೆಂಟ್ ಆಗಬೇಕಾಗಿರೋ ಹುಡುಗ ನಾನು ಅಂದಮೇಲೆ ಅವ್ರು ನನ್ನನ್ನು ಕೇಳದೆ ಹೇಗೆ ಪ್ಲ್ಯಾನ್ ಮಾಡಿದರು? ಆ ಒಂದನ ಹೆಸರು ಕೇಳಿದರೆ ಮೈ ಉರಿಯುತ್ತೆ, ಅವಳಿಗೆ ನನ್ನ ಮೇಲಿರೋದು ಪ್ರೀತಿಯಲ್ಲ, ಪಡ್ಕೋತೀನಿ ಅನ್ನೋ ಅಹಂಕಾರ. ನಾನೇನೋ ಆಟದ ಗೊಂಬೆನಾ? ನಾವು ಪ್ರೀತಿಸೋರು ಎಲ್ಲಿದ್ರೂ ಚೆನ್ನಾಗಿರಲಿ ಅನ್ಕೋತೀವಿ, ಆದರೆ ಇವಳು ಬಾಯಿ ಬಿಟ್ಟು ಹೇಳಿದ ಮೇಲೂ ಬಲವಂತವಾಗಿ ಎಂಗೇಜ್ಮೆಂಟ್ ಮಾಡಿಸ್ಕೊಳ್ಳೋಕೆ ಹೋಗಿದ್ದಾಳೆ. ಆ ಕಡೆ ಟಗರು ಪುಟ್ಟಿ, ಅವಳ ಮೇಲೆ ಪ್ರೀ ಫೀಲಿಂಗ್ಸ್ ಇಲ್ಲ ಅಂದರೆ ಸುಳ್ಳಾಗತ್ತೆ. ಒಂದು ಸಲ ಪ್ರೀತಿ ಹುಟ್ಟಿದ ಮೇಲೆ ಅಷ್ಟು ಸುಲಭವಾಗಿ ಸಾಯಲ್ಲ. ಆದರೆ ಡ್ಯಾಡ್ ವಿರುದ್ಧ ನಿಂತಿರೋ ಅವ್ರ ಬಗ್ಗೆ ಮನೇಲಿ ಹೇಳೋದಾದರೂ ಹೇಗೆ? ಸಾಧ್ಯನೇ ಇಲ್ಲ. ನನ್ನ ಭಾರ್ಗವಿ ಮಧ್ಯೆ ಏನು ನಡೀತಿದೆ ಅಂತ ಯೋಚನೆ ಮಾಡಿ ನಿರ್ಧಾರ ಮಾಡೋಣ ಅಂದರೆ ಯಾವುದಕ್ಕೂ ಸಮಯ ಕೊಡದೆ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದಾರೆ, ಎಲ್ಲಾದರೂ ಓಡಿ ಹೋಗೋಣ ಅನ್ನಿಸ್ತಿದೆ ಅಂತ ಯೋಚನೆ ಮಾಡ್ತಾನೆ. ಈಚೆ ಪೂರ್ಣಿಮಾ, ನನ್ನ ಮಗಳು ಭಾರ್ಗವಿ ನಿಮಗೆಲ್ಲ ಕುಡಿಯೋಕೆ ಕಾಫಿ ಟೀ ಜ್ಯೂಸು ಅಂತಾರೆ. ಅಯ್ಯಯ್ಯೋ, ಹುಡುಗಂಗೆ ಕಾಫಿ ಟೀ ಕುಡಿಯೋ ಅಭ್ಯಾಸ ಇಲ್ಲ ಅಂತಾರೆ ಹುಡುಗನಮ್ಮ. ಹೌದಾ, ನಮ್ಮ ಭಾರ್ಗವಿ ತುಂಬ ಚೆನ್ನಾಗಿ ಕಾಫಿ ಮಾಡ್ತಾಳೆ ಅಂತಾರೆ ಪೂರ್ಣಿಮಾ. ನಾನು ಕಾಫಿ ಕುಡಿತೀನಿ ಅಂತಾನೆ ಹುಡುಗ. ಸರಿ, ನಾನು ಮಾಡಿಸ್ಕೊಂಡು ಬರ್ತೀನಿ ಅಂತ ಪೂರ್ಣಿಮಾ ಭಾರ್ಗವಿನ ಕರ್ಕೊಂಡು ಹೋಗ್ತಾರೆ. ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಲ್ವಾ ಅಪ್ಪ, ಅಲ್ವಾ ಅಮ್ಮ ಅಂತಾನೆ ಹುಡುಗ. ಭಾರ್ಗವಿ ಕಾಫಿ ತಂದು ಎಲ್ರಿಗೂ ಕೊಡ್ತಾಳೆ. ಆದರೆ ಹುಡುಗ ಅವಳನ್ನೇ ನೋಡ್ತಿರ್ತಾನೆ. ಭಾರ್ಗವಿ ತಲೆ ತಗ್ಗಿಸಿ ನಿಂತಿರ್ತಾಳೆ. ಕಾಫಿ ಅಂತಾಳೆ. ಆ ಹುಡುಗ ಕಾಫಿ ತಗೋತಾನೆ. ಕಾಫಿ ಕುಡಿತಾ ಅವಳನ್ನೇ ನೋಡ್ತಾ, ಹಾ, ಕಾಫಿಗೂ ಅಮೃತಕ್ಕೂ ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ ಅಲ್ವಾ ಅಪ್ಪ ಅಂತಾನೆ. ಹುಡುಗಿ ಸುಮಾರಾಗಿದ್ರೂ ಲಕ್ಷಣವಾಗಿದ್ದಾಳೆ, ಕಾಫಿನೂ ಚೆನ್ನಾಗಿ ಮಾಡಿದಾಳೆ, ನಮಗೆ ಒಪ್ಪಿಗೆ ಅಂತಾರೆ ಹುಡುಗನಮ್ಮ. ಭಾರ್ಗವಿ ಟೆನ್ಷನ್ ಆಗ್ತಾಳೆ. ಆಗ ಬ್ರೋಕರ್ ಹುಡುಗ ಹುಡುಗಿ ಮಾತಾಡೋದಾದರೆ ಮಾತಾಡಲಿ ಅಂತಾರೆ. ನಾನು ರೆಡಿ, ಟೆರೆಸಲ್ಲಿ ಅಂತಾನೆ ಹುಡುಗ. ಭಾರ್ಗವಿ ಕರ್ಕೊಂಡೋಗು ಅಂತಾರೆ ಪೂರ್ಣಿಮಾ. ಬನ್ನಿ ಅಂತಾಳೆ ಭಾರ್ಗವಿ. ಈಚೆ ಜಯಂತ್ ಹತ್ರ ಜೆ ಜೆ ಪಿ ಹತ್ರ ಜಯಂತ್, ಅಣ್ಣ ಇಲ್ಲಿ ನಡೀತಿರೋದು ಸರಿ ಇಲ್ಲ ಅಂತಾನೆ. ಏನು ಸರಿ ಇಲ್ಲ? ಇಷ್ಟು ಗ್ರ್ಯಾಂಡಾಗಿ ಅರೇಂಜ್ ಮಾಡಿದ್ದಾರೆ, ಒಳ್ಳೆ ಜಾಗ, ಒಳಗಡೆ ಮ್ಯೂಸಿಕ್ ಎಷ್ಟು ಚೆನ್ನಾಗಿದೆ, ಉಪಚಾರನೂ ಚೆನ್ನಾಗೇ ನಡೀತಿದೆ, ಇನ್ನೇನು ಬೇಕು ನಿನಗೆ ಅಂತಾರೆ ಜೆ ಪಿ. ಅರ್ಜುನ್ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ವಾ, ಅವನ ಇಷ್ಟ ಕಷ್ಟದ ಬಗ್ಗೆ ಯೋಚನೆ ಮಾಡಿದ್ಯಾ ಅಂತಾರೆ ಜಯಂತ್. ಅವನು ನನ್ನ ಮಗ, ಅವನ ಜೀವನದಲ್ಲಿ ಏನು ಚೆನ್ನಾಗಿದೆ ಅಂತ ನನಗಿಂತ ಬೇರೆ ಯಾರಿಗೂ ಅರ್ಥ ಆಗಲ್ಲ. ಅವನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿನೇ ನಿರ್ಧಾರ ತಗೊಂಡಿರೋದು. ಹೊಸ ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾನೆ ಅನ್ನೋದು ಬಿಟ್ಟು ಅವನಿಗೆ ಅಂತ ಏನಿದೆ ಐಡೆಂಟಿಟಿ, ಸಮಾಜದಲ್ಲಿ ಅವನ್ನ ಗುರುತಿಸೋದು ಜೆ ಪಿ ಮಗ ಅಂತ, ಅವನ ಫ್ಯೂಚರ್ ಚೆನ್ನಾಗೇ ಇರುತ್ತೆ ಅಂತಾರೆ ಜೆ ಪಿ. ಮದುವೆ ಅನ್ನೋದು ವ್ಯಾಪಾರ ಅಲ್ಲ ಅಂತಾನೆ ಜಯಂತ್. ಸ್ಟಾಪ್ it, ಇಲ್ಲಿ ನಾನು ಹೇಳೋದೇ ಫೈನಲ್, ಅವನು ಹೇಳೋದು ಕೇಳೋದು ಏನೂ ಇಲ್ಲ. ಅದಿರಲಿ, ನಮ್ಮಿಬ್ಬರ ಮಧ್ಯೆ ಅಣ್ಣ ತಮ್ಮಂದಿರ ಸಂಬಂಧ ಉಳ್ಕೊಂಡಿಲ್ಲ ಅಂದಮೇಲೆ ನನ್ನ ಮಗನ ಜೀವನದ ಬಗ್ಗೆ ಟೆನ್ಷನ್ ಮಾಡೋ ಅಗತ್ಯ ಇಲ್ಲ. ಜಾಗ ಸರಿಯಾಗಿ ನೋಡ್ಕೋ ಜಯಂತ್, ನಿನ್ನ ಮಗಳ ಎಂಗೇಜ್ಮೆಂಟು ಮದುವೆನೂ ಇಲ್ಲೇ ಆಗ್ಬೋದು ಅಂತಾರೆ ಜೆ ಪಿ. ಈಚೆ ಜೆ ಪಿ ಅರ್ಜುನ್ಗೆ ಕಾಲ್ ಮಾಡಿ, ಅಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ಹೋಗಿ ರೆಡಿ ಆಗು ಅಂತಾರೆ. ಓಕೆ ಡ್ಯಾಡ್ ಅಂತ ಕಾಲ್ ಕಟ್ ಮಾಡ್ತಾನೆ ಅರ್ಜುನ್. ಆಗ ಈವೆಂಟ್ ಮ್ಯಾನೇಜ್ಮೆಂಟ್ನ ಸುಶಾಂತ್ ಬಂದು ರೆಡಿ ಆಗೋಣ ಬನ್ನಿ. ಯಾಕೆ ಬ್ರೋ ಎಂಗೇಜ್ಮೆಂಟ್ ಇಷ್ಟ ಇಲ್ವಾ, ಯಾರಿಗಾದರೂ ಬಲವಂತಕ್ಕೆ ಒಪ್ಕೊಂಡ್ರಾ ಅಂತಾನೆ. ಇಲ್ಲೇ ನನ್ನ ಒಪ್ಪಿಗೆ ಯಾರಿಗೂ ಬೇಕಾಗಿಲ್ಲ ಅಂತಾನೆ ಅರ್ಜುನ್. ಮಾತು ಸಪ್ಪೆ, ಕಣ್ಣಲ್ಲಿ ನೋವು ಅಂದರೆ ಮನಸ್ಸಲ್ಲಿ ಬೇರೆ ಯಾರೋ ಇದ್ದಾರೆ ಅಂತ ಅಂತಾನೆ ಸುಶಾಂತ್. ಹಾಗೇನಿಲ್ಲ ಅಂತಾನೆ ಅರ್ಜುನ್. ಈ ಎಂಗೇಜ್ಮೆಂಟ್ ನಿಮಗೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತಾಗೋಯ್ತು ರೈಟ್, ಮತ್ತ್ಯಾಕೆ ಇಲ್ಲಿ ಸುಮ್ಮನೆ ಕೂತಿದ್ದೀರಾ, ಹೋಗಿ ದೊಡ್ಡವ್ರ ಹತ್ರ ಹೇಳಿ ಅಂತಾನೆ ಸುಶಾಂತ್. ನಾನು ಹೇಳಿದ ತಕ್ಷಣ ಎಂಗೇಜ್ಮೆಂಟ್ ನಿಲ್ಲಿಸೋ ಹಾಗಿದ್ರೆ ನಾನ್ಯಾಕೆ ಇಲ್ಲಿ ಇರ್ತಿದ್ದೆ ಬ್ರೋ, ಇಲ್ಲಿ ನನ್ನ ಕಷ್ಟ ಇಷ್ಟ ಯಾರಿಗೂ ಬೇಕಾಗಿಲ್ಲ, ಇಲ್ಲಿ ನನ್ನ ಅರ್ಥ ಮಾಡ್ಕೊಳ್ಳೋಕ್ಕೂ ಯಾರೂ ಇಲ್ಲ ಅಂತಾನೆ ಅರ್ಜುನ್. ಎಲ್ಲರ ಎದುರು ಜೋರಾಗಿ ಹೇಳಿದಾಗ ಅವರಿಗೆ ಅರ್ಥ ಆಗುತ್ತೆ ಅಂತಾನೆ ಸುಶಾಂತ್. ಇದ್ಯಾವುದು ನನಗೆ ಇಷ್ಟ ಇಲ್ಲ ಅನ್ನೋದು ನಿಜಾನೇ, ಎಲ್ಲರ ಮುಂದೆ ಮಾತಾಡಿ ಕ್ಯಾನ್ಸಲ್ ಮಾಡೋದ್ರಿಂದ ನನ್ನ ಡ್ಯಾಡ್ ಮರ್ಯಾದೆ ಹೋಗುತ್ತೆ, ನಿಮ್ಮ ಮಗ ನಿಮ್ಮ ಮಾತು ಕೇಳಲಿಲ್ವಲ್ಲ ಅಂತ ಅವರನ್ನು ಜನ ನೋಡಿ ನಗೋದು ನನಗಿಷ್ಟ ಇಲ್ಲ. ಆ ಕಡೆ ವಂದನಾ ಕಂಡ್ರೆ ಇಷ್ಟ ಇಲ್ಲ, ಈ ಕಡೆ ನನ್ನ ಡ್ಯಾಡ್ ಮರ್ಯಾದೆ ಪ್ರಶ್ನೆ, ಎರಡರ ಮಧ್ಯೆ ನಾನು ಸಿಕ್ಕಾಕೊಂಡು ಒದ್ದಾಡ್ತಿದ್ದೀನಿ ಬ್ರೋ ಅಂತಾನೆ ಅರ್ಜುನ್. ನಿನ್ನ ಫ್ರೆಂಡಾಗಿ ಒಂದು ಮಾತು ಹೇಳ್ತೀನಿ, ನಿಮ್ಮ ಥರನೇ ನಾನು ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅಂತ ಟೆನ್ಷನ್ ಮಾಡ್ಕೋತಿದ್ದೆ. ಆದರೆ ಅಪ್ಪ ಅಮ್ಮ ಅಕ್ಕ ಏನೇ ಅಂದರೂ ಜೀವನ ಪರ್ಯಂತ ಹುಡುಗಿ ಜೊತೆ ಇರೋರು ನಾವೇ. ಯಾರಿಗೋಸ್ಕರನೂ ಮದುವೆಯಾಗಿ ನಮ್ಮ ಜೀವನ ಅವ್ರ ಜೀವನ ಹಾಳು ಮಾಡಬಾರ್ದು. ಯಾರೇನೇ ಅಂದರೂ ಇಂಥ ಸಂದರ್ಭದಲ್ಲಿ ಮನಸ್ಸಿನ ಮಾತನ್ನು ಕೇಳಬೇಕು. ನಿಮಗೆ ಏನು ಬೇಕು ಬೇಡ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ನೀವು ಯಾರ ಜೊತೆ ಖುಷಿಯಾಗಿರ್ತೀರಾ ಅಂತ ಆ ಮನಸ್ಸನ್ನು ಕೇಳಿ, ಅದು ಉತ್ತರ ಕೊಡುತ್ತೆ ಅಂತಾನೆ ಸುಶಾಂತ್. ಈಚೆ ಭಾರ್ಗವಿ ಮತ್ತು ಹುಡುಗ ಟೆರೆಸ್ ಮೇಲೆ ಬರ್ತಾರೆ. ಎರಡು ಕೈ ಬೆಟ್ಟನ ತೋರಿಸಿ ಒಂದನ್ನು ಮುಟ್ಟಿ ಅಂತಾಳೆ ಭಾರ್ಗವಿ. ಹುಡುಗ ಮುಟ್ತಾನೆ. ಇದ್ದಿದ್ದನ್ನು ಇದ್ದ ಹಾಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತಾಳೆ ಭಾರ್ಗವಿ. ನನಗೆ ಈ ಮದುವೆ ಇಷ್ಟ, ನನಗಿಷ್ಟ, ನಿಮಗೆ ಕಷ್ಟ, ಹೀಗಾದರೆ ನಾವು ಚೆನ್ನಾಗಿರ್ ಇರ್ತೀವಿ ಕಣ್ರಿ. ಉತ್ತರ ಧ್ರುವ ದಕ್ಷಿಣ ಧ್ರುವ ಆಕರ್ಷಿಸುತ್ತಂತೆ, ಕೇಳಿಲ್ವ ನೀವು ಅಂತಾನೆ ಹುಡುಗ. ಏಯ್, ನನಗೆ ಕೆಟ್ಟ ಕೋಪ ಬರುತ್ತೆ ಅಂತಾಳೆ ಭಾರ್ಗವಿ. ನನಗೆ ಕೋಪ ಬರಲ್ಲ, ನಾನು ಅಳಲ್ಲ, ನೀವು ಹೇಳಿ ಅಂತಾನೆ ಹುಡುಗ. ಕರಾಟೆಯಲ್ಲಿ ನಾನು ಬ್ಲ್ಯಾಕ್ ಬೆಲ್ಟ್, ಕೋಪ ಬಂದರೆ ಮುಖ ಮೂತಿ ನೋಡದೆ ಚಚ್ಚ ಹಾಕ್ತೀನಿ ಅಂತಾಳೆ ಭಾರ್ಗವಿ. ಒಂದು ಕೆನ್ನೆ ಕೊಟ್ಟರೆ ಇನ್ನೊಂದು ಕೆನ್ನೆ ತೋರಿಸ್ತೀನಿ, ನೀವು ನನ್ನ ಪರೀಕ್ಷೆ ಮಾಡ್ತಿದ್ದೀರಾ, I am right ಅಂತಾನೆ ಹುಡುಗ. ನಿನ್ನ ತಲೆ, ನನಗೆ ಅಡುಗೆನೂ ಮಾಡೋಕ್ಕೆ ಬರಲ್ಲ ಅಂತಾಳೆ ಭಾರ್ಗವಿ. ನನಗೆ ಬರುತ್ತೆ ಅಂತಾನೆ ಹುಡುಗ. ನನಗೆ ಮನೆ ಕೆಲಸನೂ ಮಾಡೋಕ್ಕೆ ಬರುತ್ತೆ, ಆದರೆ ನಾನು ಮಾಡಲ್ಲ ಅಂತಾಳೆ ಭಾರ್ಗವಿ. ಕೆಲಸದವರನ್ನು ಇಟ್ಕೊಳ್ಳೋಣ ಅಂತಾನೆ ಹುಡುಗ. ಅತ್ತೆ ಮಾವನ ಜೊತೆ ಇರೋಕೆ ಇಷ್ಟ ಇಲ್ಲ ನನಗೆ ಅಂತಾಳೆ ಭಾರ್ಗವಿ. ನಾನೆಲ್ಲದಕ್ಕೂ ಪ್ರಿಪೇರ್ ಆಗಿದ್ದೀನಿ, ಮದುವೆ ಆಗ್ತಿದ್ದ ಹಾಗೆ ಕಾಶಿಗೋ ರಾಮೇಶ್ವರಕ್ಕೋ ಕಳಿಸೋಣ, ಬಂದಮೇಲೆ ಹಳ್ಳಿಲಿರೋ ತೋಟದ ಮನೆಗೆ ಅವರನ್ನು ಕಳಿಸ್ತೀನಿ ಅಂತಾನೆ ಹುಡುಗ. ನನಗೆ ಮಗು ಬೇಡ ಅಂತಾಳೆ ಭಾರ್ಗವಿ. ನನಗೆ ಚಿಕ್ಕ ಮಕ್ಕಳಂದರೆ ತುಂಬ ಇಷ್ಟ, ಆದರೆ ಹೆರೋರು ನೀವಲ್ವಾ, ಅದರ ನಿರ್ಧಾರ ನೀವೇ ಮಾಡಬೇಕು. ಪರವಾಗಿಲ್ಲ, ನಿಮಗಿಷ್ಟ ಇಲ್ಲ ಅಂದರೆ ನಿಮ್ಮನೆ ಮಗು ಥರ ನೋಡ್ಕೋತೀನಿ, ಇಲ್ಲ ಅಂದರೆ ಯಾವುದಾದ್ರೂ ಮಗುನ ದತ್ತಕ್ಕೆ ತಗೊಳ್ಳೋಣ, ಅದನ್ನು ನಾನೇ ನೋಡ್ಕೋತೀನಿ ಅಂತಾನೆ ಹುಡುಗ. ಲೋ, ಯಾವುದಯ್ಯ ನಿನ್ನೂರು ಅಂತಾಳೆ ಭಾರ್ಗವಿ. ಒಳ್ಳೆಯವರಿರೋ ಊರು ಅಂತಾನೆ ಹುಡುಗ. ನನಗೆ ಮದುವೆ ಅಂದರೆ ಇಷ್ಟ ಇಲ್ಲ, ನನಗೆ ಅದರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತಾಳೆ ಭಾರ್ಗವಿ. ಪರವಾಗಿಲ್ಲ, ನಿಮಗೆ ಇಷ್ಟ ಬರೋವರೆಗೂ ಕಾಯ್ತೀನಿ, ಆಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂತಾನೆ ಹುಡುಗ. ಆಗ ಭಾರ್ಗವಿ ಸಿಟ್ಟಿಂದ ಆಚೆ ನೋಡ್ತಾಳೆ. ಹುಡುಗ ಅವಳನ್ನೇ ನೋಡಿ ನಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.